ಅಲ್ಲೊಂದಿತ್ತಪ್ಪ.
ಬಂಗಾರ.
ಅಲ್ಲ, ಅಲ್ಲಿ ಐತಾ ಮರ ಐತಲ್ಲ, ತರ್ತಿ ಮರ ಐತೆ, ನಾವೇ ಹಾಕ್ತಿರೋದು ಗಿಡವ.
ಅಲ್ಲಿ ಇಲ್ಲ.
ಗಿಡ ಹಾಕೋ ಚೆನ್ನಾಗಿ ಬರುತ್ತೆ ಕಣವ.
ಈ ಚಂದ ಕೆಲಸ ಮಾಡೋದಕ್ಕೆ ನಾನ್ ಕೆಲಸ ಮಾಡಿ ನಾನ್ ದುಡ್ದು ಅಂತ ಬಿಟ್ಟು ಡೈಲಾಗ್ ಹೊಡಿತೀಯ?
ಅಲ್ಲ ಐತ್, ನಾನೇ ಗಿಡ ಹಾಕಿಸ್ಕೊಂಡು
ಅರ್ಧಂಬರ್ಧ ಗಿಡಕ್ಕೆ ಗೊಬ್ಬರ ಹಾಕ್ತೀಯಾ? ಆ
ಕೈಲಿ ಹಿಡ್ಕೋ ಬಂದಿಷ್ಟ.
ಒಂದ್ ಗಿಡ ಹಾಕ್ಬಿಡ್ರಿ.
ಏಯ್, ಮತ್ತಿಬ್ರು ಏನಕ್ಕೆ ಗೊಬ್ಬರ ಮಾಡ್ಕೊಂತೀರ? ಹಿಂಗೆ ಈ ಚಂದ ಕೆಲಸ ಮಾಡ್ತಾನೆ, ಮತ್ತೆ ಬಿಲ್ಡಪ್ ಕೊಡ್ತಾನೆ. ನೀನ್ ಮರ ತಪ್ಕೊಂಡು ಹಾಡು ಹೇಳ್ತಾ ಇದ್ಯಾ? ಆ
ಮರ ತಪ್ಕೊಂಡು ಆಡಾಡ ಅಂತ ವಯಸ್ಸು.
ಯಾಕೆ ಅದಕ್ಕೆ ಏಜ್ ಬೇರೆ ಇದೆಯಾ?
ಮತ್ತೆ
ಹ್ಞೂ,
ಅಂದ್ರೆ ಆ ಏಜಲ್ಲಿ ಆಡಿದೀಯ.
ಏನ್ ಖುಷಿ.
ಹಾಯ್, ನನ್ನ ಮಗಳ ಚಾನಲ್ಲಿಗೆ ಎಲ್ಲರಿಗೂ welcome. ನನ್ನ ಮಗಳ ಚಾನಲಲ್ಲಿ ಇವತ್ತು ನನ್ನ ಮಗ ಏನೆಲ್ಲ ಕೆಲಸ ಮಾಡ್ತಾನೆ ಅಂತ ತೋರಿಸ್ತಾಳೆ ನೋಡಿ.
ನೋಡಿ, ಇದ್ರ ಹೆಸ್ರೇನು?
ಹೆಸರು ಬಂಗಾರ.
ಬಂಗಾರಿ ಅಂತೆ. ನನ್ ಗಂಡನೂ ಬಂಗಾರಿ, ಇದು ಬಂಗಾರಿ. ಇವೆಲ್ಲ ಚೆನ್ನಾಗಿದಾವೆ. ಅದ್ ನನಗ್ ಗೊತ್ತಾ ಇದ್ದಿದ್ಯಾ ಅದು ಗೌರಿ?
ಇದು ಅಮ್ಮ
ಇದು ಅಮ್ಮಂಗ್ ಗುದ್ದೆ. ನಿನ್ ಮುಖ ನೋಡಿದ್ರೆ ಗುದ್ದೆ ಏನ್ ಮಾಡುತ್ತೆ? ಏನೋ ತಿನ್ಕೊಂಡ್ ಬೇರೆ ಬರ್ತವಳು ಇವಳು.
ಇಲ್ಲಿ ಬುಡ್ಲ ಅಲ್ಲಿ ಬಂದ್ರೆ ಅಲ್ಲಿ ಇರ್ತೀರಲ್ಲ, ಹೊಡೀರಂತೆ ಅಂಗಳಿಗೆ ಗೊಬ್ಬರ ಹಾಕೋರ್ಗೆ ನಂಗ.
ಕೆಲ್ಸ ಮಾಡೋಣ ಅಂದ್ರೆ ಇಲ್ಲಪ್ಪ, ನಾನಂತೂ ಮುಟ್ಟಲ್ಲ.
ಅಲ್ಲಿ ಬತ್ತೆ,
ಹಾ,
ಯಪ್ಪ ನೋಡಿ ಹಿಂಗೆ
ಅಲ್ಲಿ ಬರುತ್ತೆ.
ಎಲ್ಲಿಗೆ?
ಪ್ರೀತಿ ಪ್ರೀತಿ ಫುಲ್ಲು ಡೌ.
ಹ್ಮ್
ಈ ಕಾಡು ಪ್ರದೇಶವನ್ನ ನಾಡು ಪ್ರದೇಶವಾಗಿ ಪರಿವರ್ತನೆ ಮಾಡಬೇಕಾಗಿದೆ. ಅದಕ್ಕಾಗಿ ನಮ್ಮನೆ ಕಾಡ ಈಗ ಗೊಬ್ಬರ ಹಾಕೋಕೆ ಗಿಡ ನೋಡಕ್ ಹೋಯ್ತು. ಒಂದ್ಸತಿ ಮುಖ ತೋರ್ಸಪ್ಪ. ನಾನೇ ನಮ್ಮ ಮನೆಯನ್ನೆಲ್ಲ ಸಾಕಿ ದುಡ್ಡು ಇದ್ ಮಾಡ್ತಿದೀನಿ ಅಂತ ಅಂತಿದ್ದಲ್ಲ, ಮುಖ ತೋರ್ಸೋ ಬಂಗಾರ.
ಕೊಡ ಮಗ.
ಸ್ವಲ್ಪ ಎಲ್ಲ ಮ್ಯಾಗ್ಲೆ ಪಟ್ಟಲ್ಲಿ ಹಂಗೆ ಹಾಕೊಂಡು ಹಿಂಗೆ
ಈಗ ಹೇಳಪ್ಪ, ಅದೇನೋ ಹೇಳ್ತಿದ್ದಲ್ಲ. ಅಲೋ ದೇವ್ರು ಮಾತಾಡೋ, ಹೇಳು ಅಂತಿದ್ದಲ್ಲ, ನಮ್ಮ ಮನೆ ನಾನೇ ದುಡ್ಡು ಸಾಕ್ತಿರೋದು ಅಂತ. ಈ ಕಡೆ ತಿರ್ಕೊಂಡ್ ನಗಾಡೋ. ಹೇಳೋ, ಹೇಳು ಹೇಳು ಹೇಳು, ಇವಾಗ ಹೇಳೋ, ಇವಾಗ ಹೇಳೋ, ಇವಾಗ ಹೇಳೋ.
ನಿನ್ ಗಂಟಲು ಬಿಡಿಯೋಕೆ
ಏನಕ್ಕೆ?
ನಿನ್ ವಾಯ್ಸ್ ಯಾವನ್ ಕೇಳಿಸ್ತೈತಿ?
ನೋಡ, ಇಷ್ಟು ಇಷ್ಟು ದೂರಕ್ಕೆ ಹಾಕ್ಬೇಕು. ದೊಡ್ಡಗೆ ಹಾಕೋಣ, ಅಷ್ಟೊಂದು ಬೇಡ. ಹಾ ಸಾಕಷ್ಟು.
ನೋಡಿ, ಇದು ನಮ್ಮನೆ ತೋಟ. ಇದು ನಿನ್ನ ಹೆಸರೇನು?
ಗೊತ್ತಿಲ್ಲ.
ಕಾಡಿ.
ಕಾಡ ಕಾಡಿ ಅಂತ ಅದದು ಹೆಸರು.
ಕಾಡು ಬಿದ್ದಿರಲ್ಲ ಅದಕ್ಕೆ.
ನೀವು ಅಲ್ಲೇ ಮಾಡ್ತೀನಿ.
ಹೊಸ ಗಿಡ ಹಾಕಿದಾರಲ್ಲ ತೋಟದ ಮಧ್ಯೆ, ಅದಕ್ಕೆ ಗೊಬ್ಬರ ಹಾಕ್ತಾ ಇದಾರೆ. ನಾನು ನಮ್ಮಮ್ಮ ಟ್ರಿಪ್ಪಿಗೆ ಬಂದಿದ್ದೀನಿ.
ಸಾಕಣವ, ಅಲ್ಲೇ ಬರ್ತಾರೆ ಇನ್ನು ಸಾಕು, ಆ ಕಡೆಗೆ ಬರ್ತೀನಿ ಮತ್ತೆ.
ಏಕೆ?
ಇಲ್ಲಿಲ್ಲ, ಆ ಕಡೆಗೆ ಹೋಗ್ಬೇಕು.
ನೋಡಿ, ಇದು ನಮ್ಮನೆ ತೋಟ. ಇದೇ ಕಾಫಿ. ಈ ಸಲ ಚೆನ್ನಾಗಿ ಬಂದಿಲ್ಲ. ಮೊಗ್ಗೆಲ್ಲ ಕಾಯಿ ಆಗೋ ಟೈಮಿಗೆ ಕರೆಕ್ಟಾಗಿ ಮಳೆ ಬರಲ್ಲ, ಹಂಗಾಗಿ ಕಾಫಿ ಎಲ್ಲ ಕಮ್ಮಿ ಆಗಿದೆ. ಈ ಕಾಡನ್ನ ಈಗ ಇನ್ನೊಂದೆರಡು ವರ್ಷದೊಳಗಡೆ ಈ ರೀತಿ ಕಂಡೀಷನ್ ತೋಟ ಮಾಡ್ಬೇಕು, ಮಾಡ್ತಾರೆ. ಇದು ಸಿಲ್ವರ್ ಅಲ್ವನಮ್ಮ?
ಮುರಿದೋಯ್ತು.
ಯಾಕೆ ಮುರಿದೋಯ್ತು? ನೀನೇ ಮುರಿದಿರ್ತೀಯ. ಇದು ತೇಗ ನೋಡಿ, ಕಾಸ್ಟ್ಲಿ ಮರ. ಕಾಡು ನುಗ್ಗಿ ಬರ್ತಾವ್ರೆ, ಮತ್ತೆ ಕಾಡ ಅಂದಲ್ಲ ಇನ್ನೇನು ಅನ್ಬೇಕು ನೋಡು. ಏನ್ ತ್ರಿಪುರ ಸುಂದರ ಯಪ್ಪ ಹೊಳಿತಾವನೆ. ರೋಬಸ್ಟ ಅಲ್ವೇನಮ್ಮ? ಇದು ರೋಬಸ್ಟ. ನಮ್ಮನೇಲಿ ಎರಡು ಥರದ ಅಷ್ಟೇ ತಾನೇ ಗಿಡ ಇರೋದು, ಕಾವೇರಿ, ರೋಬಸ್ಟ.
ಕಾವೇರಿ ಅಲ್ಲ,
ಮತ್ತೆ
9 9
ಇದ್ಯಾವ್ದು? ನೈನು. ಏ ಯಾವ್ದ್ಯಾವ್ದು ಮಾರಾಯ, ಯಾವ್ದ್ಯಾವ್ದು ಗಿಡ?
9 6 ಕಾವೇರಿ.
ಕಟ್ವಾಯಿ ಯಾವ್ದ್ಯಾವ್ದೋ ಇದೆಯಂತ ಎಲ್ಲ ಮಿಕ್ಸಲ್ಲಿದ್ದಾವೆ, ಗೊತ್ತಿಲ್ಲ. ಆದರೆ ನನಗೆ ಗೊತ್ತಿರೋದು ಇದೆರಡು, ಒಂದು ರೋಬಸ್ಟ, ಇನ್ನೊಂದು ಕಾವೇರಿ. ಸೆಲೆಕ್ಷನ್ನು ಕಾವೇರಿ ಅಲ್ಲ. ಮತ್ತು ಕಾವೇರಿ ಯಾವುದು?
ಕಾವೇರಿ ಇಲ್ಲಿ, ಕಾವೇರಿ ಅಲ್ಲಿ, ಅದು ಗುಡ್ಡ ಇದಲ್ಲ, ಅಲ್ಲಿ ಗುಡ್ಡ.
ಅರೇಬಿಕಾ. ಹಾಂ, ಇದಾ? ಹಾಂ, ಗುಡ್ಡ. ಓ, ಗುಡ್ಡ ಇದ್ರೆ ಕಾವೇರಿನಾ? ಇದು ಕಾವೇರಿ.
ಆಗ ಕಾವೇರಿ ಹಾಕೋದು, ಈಗ ಯಾರು ಹಾಕಲ್ಲ.
ಮುಂಚೆ ಕಾವೇರಿ ಜಾಸ್ತಿ ಹಾಕ್ತಿದ್ರಂತೆ, ಇವಾಗ ಜಾಸ್ತಿ ಹಾಕೋದೇ ಇಲ್ಲಂತೆ. ಪುಟಾಣಿ ಗಿಡ ಇದೆ, ಆದರೆ ಗಿಡ ತುಂಬ ಕಾಯಿದೆ, ಬಟ್ ತುಂಬ ಇಳುವರಿ ಇಲ್ಲ ಈ ಸಲ. ಹಿಂಗಿದೆ. ಏನು ಮಾಡ್ತಿದ್ಯಾ ಇವಾಗ? ಅಲ್ಲೆಲ್ಲ ಇರೋದೇ ಇಲ್ವಲ್ಲ ಅರ್ಪುಳ ಅಲ್ವಾ?
ಇರ್ತವೆ ಈಗ. ಅಂದ್ರೆ ಆಗ ಅಂದ್ರೆ ಹಿಡಿಯಕ್ ಹೋಗಿವಿ, ಹಂಗಾಗಿ ಅದಕ್ಕೆ ಕಡ್ಕಮ್ನ
ಹಾಂ ನೋಡಿ ಇಲ್ಲಿ ಇದೆಲ್ಲ ನೋಡಿದ್ದೀರಾ? ಏರೋಪ್ಲೇನ್ ಹುಳ ಅಂತಾರಲ್ಲ ನಮ್ಮ ಕಡೆ, ಅರ್ಪುಳ ಅಂತ ಅಂತೀವಿ. ಜಾಸ್ತಿ ಕಲರ್ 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 ಇರುತ್ತೆ. ಇವಾಗ ಕಾಣಿಸ್ತಾನೇ ಇಲ್ಲ, ಎಲ್ಲೂ ಕೂರ್ತಾನೂ ಇಲ್ಲ ಅವು. ಇದೇನು ಸೋರೆಕಾಯಿ ಬೀಳ?
ನೋಡಲ್ಲಿ ಹದ್ದು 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 ಬಂತು.
ಏನು ಕಾಡು ಬೀಳ ನೋಡಿ. ಇದು ಈ ಸೊಪ್ಪೆಲ್ಲ ಗೊತ್ತಿದ್ಯಾ? ಚುರ್ಚ ಸೊಪ್ಪು ಅಂತ ನಾವನ್ನೋದು. ಇದನ್ನ ಒಂದ್ಸತಿ ಮುಟ್ಟಿಸ್ಕೊಂಡ್ರೆ ಮೈಕೈ ಎಲ್ಲ ಕಡಿಯಕ್ಕೆ ಸ್ಟಾರ್ಟ್ ಆಗುತ್ತೆ, ಹೋಗೋದೇ ಇಲ್ಲ.
ಇದು ಗಣಕೆ ಸೊಪ್ಪು.
ಯಾವುದು ಇದು?
ಇದು
ಇದೆಲ್ಲ ನಾವು ಸಾಂಬಾರು ಮಾಡ್ಕೊಂಡು ತಿನ್ನೋದು. ಇದು ಚಿಟ್ಟೆ ಮರಿ.
ಇಲ್ಲಿ ಎಷ್ಟೊಂದು ಸೊಪ್ಪನ್ನ ನಾವು ಕುಯ್ಕೊಂಡು ತಿನ್ಬೋದು ತಾನೆ. ಇಲ್ಲಿ ಇದು ಇದು ಕಡ್ಡಿಗೊಣೆ ಸೊಪ್ಪು ತಾನೆ?
ಸೊಪ್ಪು ಒಂದೇ. ಹ್ಮ್.
ಹೆಂಗೆ ನನ್ಗೆ ಗೊತ್ತಾಯ್ತಾ?
ಅಂದ್ರೆ ಇದು ಇದು ಪಾರಮ್ಮಂಗಿ.
ನನಗೆಲ್ಲ ಗೊತ್ತಿದೆ. ಆದರೂ ಮಾಡ್ಬೋದಲ್ಲ.
ಹ್ಮ್.
ನೋಡ್ರಿ, ಇಬ್ಬನಿ ತಬ್ಬಿದ ಇಳೆಯಲ್ಲಿ ಅಂತ ಎಷ್ಟು ಚಂದ ಇಬ್ಬನಿ ಬಿದ್ದಿದೆ.
ಇಲ್ಲೇ ಇದ್ದಾರೆ.
ಹೇಳೋ, ಏನೋ ಹೇಳ್ತಾ ಇದ್ದಲ್ಲ ಈಗ ಇಷ್ಟೋ
ಏನು ಹೇಳಿ?
ಅಲ್ಲಿ ಹಾಕಿ ಬಂದೆ ಅಲ್ಲಿ.
ತನಕ.
ಒಂದೇ ಇದ್ದಿದ್ದು.
ಮುಗೀತಪ್ಪ ಕೆಲಸ ಎಲ್ಲ?
ಮಧ್ಯದಲ್ಲಿ ಒಂದಿತ್ತೆ, ನಾವು ಹೋಗೋಕ ಅಲ್ಲೊಂದಿತ್ತಪ್ಪ.
ಬಂಗಾರ.
ಅಲ್ಲ, ಅಲ್ಲಿ ಐತ ಮರ ಐತಲ್ಲ, ತರಸ್ಲು ಮರ ಐತೆ.
ಅಲ್ಲಿಲ್ಲ.
ನಾವೇ ಹಾಕ್ತಿರೋದು ಗಿಡವ. ಗಿಡ ಹಾಕೋ ಚೆನ್ನಾಗಿ ಬರುತ್ತೆ ಕಣವ.
ಈ ಚಂದ ಕೆಲಸ ಮಾಡೋದಕ್ಕೆ ನಾನ್ ಕೆಲಸ ಮಾಡಿ ನಾನ್ ದುಡ್ದು ಅಂತ ಬಿಟ್ಟು ಡೈಲಾಗ್ ಹೊಡಿತೀಯ?
ಅಲ್ಲ ಐತ್, ನಾನೇ ಗಿಡ ಹಾಕಿಸ್ಕೊಂಡು ಕಣವ.
ಅರ್ಧಂಬರ್ಧ ಗಿಡಕ್ಕೆ ಗೊಬ್ಬರ ಹಾಕ್ತೀಯಾ? ಆ
ಕೈಲಿ ಹಿಡ್ಕೋ ಒಂದಿಷ್ಟ.
ತಗೊಳ್ಳಿ, ಒಂದು ಗಿಡನೇ ಹಾಕ್ಬಿಡ್ರಿ.
ಏಯ್, ಮತ್ತಿಬ್ರು ಏನಕ್ಕೆ ಗೊಬ್ಬರ ಮಾಡ್ಕೊಂತೀರ? ಹಿಂಗೆ ಈ ಚಂದ ಕೆಲಸ ಮಾಡ್ತಾನೆ, ಮತ್ತೆ ಬಿಲ್ಡಪ್ ಕೊಡ್ತಾನೆ. ಹಲಸಿನ ಮರದ ಕೆಳಗಡೆ ಹಣ್ಣು ಹಂಗೆ ಕರ್ಗೋಗಿ ಬಿದ್ದು ಎಷ್ಟೊಂದು ಗಿಡ ಆಗಿದೆ ನೋಡಿ. ಇದನ್ನೆಲ್ಲ ಹಾಕೋರೇ ಇದ್ದ. ನಮ್ಮ ಮನೆಡೆ ಜಾಸ್ತಿ ಇದಾವೆ.
ಚಿಗುರು ಬಿಟ್ಕಲ್ಲ, ಮೊದ್ಲು ಹೆಂಗಿದ್ದು ಗೊತ್ತಾ ಇಲ್ಲಿ?
ಏನು ತುಂಬ್ಕತ್ತಾ ಇದೆಯಾ?
ಚುರುಕು ಮೆಣಸಿನ್ಕಾಯಿ.
ಚುರುಕ್ ಮೆಣಸಿನ್ಕಾಯಿ. ಇದಕ್ಕೆ ಬೇರೆ ಏನೋ ಹೆಸರು ಹೇಳ್ತಾರೆ, ನಂಗೆ ಮರ್ತೋಗಿದೆ. ಸಣ್ಣ ಮೆಣಸಿನ್ಕಾಯಿ ಚೆನ್ನಾಗಿರ್ತಾವಲ್ಲ.
ಹ್ಮ್.
ಏನಕ್ಕೆ ಯೂಸ್ ಮಾಡ್ತೀಯಾ?
ಹಸಿರು ಮೆಣಸಿನ್ಕಾಯಿನ ಬದಲು ಇದನ್ನ ಹಾಕ್ಬೋದು.
ಏನಕ್ಕೆ?
ಪಲ್ಯಕ್ಕೆ. ಏನು
ಖಾರ ಜಾಸ್ತಿ ಆಗಲ್ವಾ?
ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ. ಹಸಿರು ಮೆಣಸಿನ್ಕಾಯಿ ತಿಂದರೆ ಗ್ಯಾಸ್ಟ್ರಿಕ್ ಅಲ್ವಾ?
ಹ್ಞೂ.
ಇದು ತಿಂದರೆ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ.
ನೋಡಿ, ಚುರುಕು ಮೆಣಸಿನ್ಕಾಯಿ ಮನೆ ಹತ್ರನೇ ಹಾಕೋಬೋದು ಹಿಂಗೆ. ನೋಡಿ, ಅವಾಗೆಲ್ಲ ಫೆನ್ಸಿಂಗ್ ಮಾಡ್ತಿದ್ರು, ಕಬ್ಬಣದ ತಂತಿ ಕಲ್ಲು ಎಲ್ಲ ಕಟ್ಟಿ. ಬಟ್ ಇವಾಗ
ಅದಕ್ಕೆ ಹಾಕಿರೋದು.
ಅದ್ರ ಜೊತೆಗೆ ಹೂವಿನ ಗಿಡ ಹಾಕೋರೆ. ಇದು ಫುಲ್ ತಿಕ್ಕಾಗಿ ಬೆಳೆಯತ್ತೆ, ಹಂಗಾಗಿ ಬೇಲಿಲ್ ಗ್ಯಾಪ್ ಉಳ್ಕೊಳ್ಳಲ್ಲ. ಕಟ್ ಮಾಡೋಕ್ಕೆ ಇದು ಮಾಡೋಕ್ಕೂ ಈಸಿ ಇರುತ್ತೆ. ಅದಕ್ಕೆ ನೋಡಿ, ಯಾರಿಗಾರು ಯೂಸ್ ಆಗ್ಬೋದು. ನಮ್ಮ ಸೈಡೆಲ್ಲ ಇದು ಜಾಸ್ತಿ ಆಗ್ಬಿಟ್ಟಿದೆ ಇವಾಗ, ಫೆನ್ಸಿಂಗ್ ಮಾಡೋದೇ ಬಿಟ್ಬಿಟ್ಟಿದ್ದಾರೆ. ಸಖತ್ತಾಗಿ ಕೆಮ್ಮದೆ ಬಿಡು ಗ್ಯಾಪಲ್ಲಿ. ನೋಡಿಲಿ, ಇದೆ ಎಷ್ಟು ಚಂದ ಗೊಂಚಲು ಗೊಂಚಲು ಇದೆ. ಇಲ್ಲಿ ಯಾಕೆ ಕಂಟಿನ್ಯೂಸ್ ಎಲ್ಲ ಹೋಗಿದಾವೆ ಗಿಡ? ಇಲ್ಲಿ ಎರಡು ಮೂರು ಬಂಡೆ ಇದ್ರು ಬರಲ್ವಾ?
ಅವ್ರ ಮೇಲೆ ಬಂಡೆ ಇರ್ಬೇಕೇನೋ.
ಇಲ್ಲ, ಆಲ್ಮೋಸ್ಟ್ ಈ ಕಡೆ ಎಲ್ಲ ಹಾಕಿದ್ದಾರೆ ಹೊಸ ಗಿಡ.
ಇದ್ರೆ ಕಟಾಕಳಕ್ಕೆ ಕಟಾಕೊಂಡ್ರೆ
ಗಿಡನೇ ಬೀಳ್ಸೋ ಥರ ಕೆರಿತೀಯ ನೀನು?
ಹಾಂ, ಅಲ್ಲಿ ಮಣ್ಣು ಮಣ್ಣು ಇದಾಗಬೇಕಲ್ಲ, ಮಣ್ಣು ಹೊಸ ಮಣ್ಣು ಇದಾದ್ರೆ ಗೊಬ್ಬರ ಹಿಡಿಯುತ್ತೆ ಜಲ್ದಿ.
ಗ್ಯಾಪು ನೀಟಾಗಿ ಬಿಡಿಸ್ಬೇಕು ತಾನೆ. ಹಾಂ
ಅದು ಅದು ಕೆರೆದಾಗಡೆ ಹಾಕೋದು ಹಂಗೆ ಮಣ್ಣಿದು
ಹಾಂ
ಅಮ್ಮಮ್ಮ, ಅದು ನಾನು ನಿಮಗೆ ಅಂತ ತಂದಿದ್ದು ಕಣಮ್ಮ.
ಲೂಸ್ ಮಾಡಿ ಹಾಕ್ಬೇಕು, ಗೊಬ್ಬರ ಕೆಳಗೆ ಕೆಳ್ಕತ್ತೆ.
ಹಾಂ
ಇಲ್ಲ ಅಂದರೆ ಜಲ್ದಿ ಎಳೆಯಲ್ಲ, ಗಟ್ಟಿ ಇರುತ್ತಲ್ಲ.
ಹಾಂ.
ಏನು ಕೊಟ್ಟೆ?
ಈ ಸಾಧನೆ ಮಾಡಿದಂಥ ವೀರ ಈಗ ಮಾತಾಡೋ. ಕ್ಯಾಮ್ರಾ ಹಿಂದೆ ಮಾತಾಡ್ತೀಯಲ್ಲೊತ್ತು ನಿನ್ನ. ಮಾತಾಡೋ ಇವಾಗ. ಯಾಕೋ ಹೋಯ್ತು ಗಿಡ ಇಲ್ಲಿ?
ಓಡಾಡಿ ಓಡಾಡಿ.
ನಾನು ಇದ್ರೊಳಗಡೆ ಬಂದು ಓಡಾಡ್ತಿದ್ನ? ತೋಟದೊಳಗಡೆ ಬಂದೆ ಎಷ್ಟೋ ವರ್ಷ ಆಗೈತ್ ನಾನು.
ರೋಡಲ್ಲ ಕಣಮ್ಮ, ಬಂದಿರಲ್ಲ ಹೋಗ ರೋಡಲ್ಲಿ.
ಅಯ್ಯೋ ನನ್ನ ಮಕ್ಕಳ ಇಬ್ರು ನಿಮಗಿದೆ ತಡಿ. ಇಲ್ಲೊಂದಿದೆ ನೋಡು ನಿನ್ ಮೆಣಸಿನ ಗಿಡ ನೋಡಿ, ಹತ್ತಿ ಹಣ್ಣು.
ಕಿತ್ತಾಕ್ಬೇಕದ.
ಇದನ್ ಮಾರ್ತಾರಲ್ಲಮ್ಮ, ನೀವು ಮಾರತ್ತಾನೆ?
ಅಯ್ಯೋ ಕಡಿಮೆ ಇರ್ತವೆ ನಮ್ಮ ಈ ಸರಿ ಕಡಿಮೆ ಇದಾವೆ ಮರ.
ಅದ್ರಲ್ಲಿ ಅಷ್ಟೊಂದು ಹುಳ ಇರ್ತಾವಪ್ಪ, ಆದ್ರೂ ಮಾರ್ತಾರೆ. ಓ ಮೆಣಸಿದೆ ಇಲ್ಲೇ, ಚಂದ ಇದೆ ನೋಡಿ, ಇದೆ ಕಾಳು ಮೆಣಸು. ನಮ್ಮನೇಲಂತೂ ಆಲ್ಮೋಸ್ಟ್ ಮೆಣಸೆಲ್ಲ ಹೋಗಿದೆ ಅಲ್ವಮ್ಮ, ಇಲ್ವೇ ಇಲ್ಲ ಮೆಣಸು. ಎಲ್ಲ ಮರಗಳು ಕೊಟ್ಟು ಕೊಟ್ಟು ಇವಾಗ ಹೋಗಿದೆ.
ಕಡಿಮೆ ಹಾಕಿ
ಈಗ ಹೊಸದಾಗಿ ತೋಟ ಪಕ್ಕದಲ್ಲಿ ಮಾಡ್ತಾರಲ್ಲ ಕಾಡಿರೋ ಜಾಗದಲ್ಲಿ, ಅವಾಗ ಹಾಕ್ತಾರೆ. ಎಷ್ಟು ಹಾಕ್ತೀಯಾ? ಜಾಸ್ತಿ ಹಾಕ್ತೀಯಾ? ಎಲ್ಲ ಮರಕ್ಕೂ ಎಲ್ಲ ಗಿಡಕ್ಕೂ ಹಾಕ್ತೀಯಾ? ಜೈ ಮಕ್ಕಳಮ್ಮ. ಟೈಮ್ ನನ್ನ ತಮ್ಮ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀನಿ. ಅಯ್ಯೋ ಏನ್ ಖುಷಿ, ಮಂದಹಾಸ. ಅಯ್ಯೋ ಅಯ್ಯೋ ಅಯ್ಯೋ, ನಾಚಿ ನೀರಾಗ್ತಾ ಇದ್ದಾನೆ ಫಸ್ಟ್ ಟೈಮ್ ಕೆಲಸ ಮಾಡ್ತವನೆ ಅಂತ. ಆವಾಗ ಕೆಲಸ ಮಾಡೋನ್ ಪಾಪ ಚಿಕ್ಕದ್ರಲ್ಲಿರ್ಬೇಕಾರೆ ನನ್ನ ಕೈಲಿ ಮಾಡಿಸ್ತಿರ್ಲಿಲ್ಲ, ಇವನ್ ಕೈಲಿ ಮಾಡಿಸೋರು. ಇವಾಗ ಫುಲ್ಲು ಗುಂಡ್ರು ಗೋವಿ ಸುಮ್ಮನೆ ತಿರುಗ್ತಿದ್ದ, ಈಗೆಲ್ಲ ಮಾಡ್ತವನೆ.
ಇದೆಲ್ಲ ಈಗ ತ್ಯಾಗದ ಮರ ಇವೆಲ್ಲ ಬಂದವಲ್ಲ, ಇವೆಲ್ಲ ಗುಂಡಿ ಅವನೇ ತಕ್ಕೊಟ್ಟಿರೋದು ಮಗನೇ, ನಾನು ಹಾಕಿದ್ದೀನಿ.
ಈ ತ್ಯಾಗದ ಗಿಡ ಎಲ್ಲ ಅವನೇ ಹಾಕಿರೋ.
ನೋಡಿ, ತೇಗದ ಮರ ಎಲ್ಲ ತೋರ್ಸಿದ್ನಲ್ಲ, ಅವೆಲ್ಲ ಅವನೇ ಗುಂಡಿ ತೆಕ್ಕೊಟ್ಟಿದ್ನಂತೆ. ಅವಾಗ ಚಿಕ್ಕವನಿದ್ನಲ್ಲ, ಹೇಳ್ದಂಗೆ ಕೇಳೋನು ಮಾಡೋನು. ಇವಾಗ ಮಾಡ್ತಿರ್ಲಿಲ್ಲ, ಕಂತ್ರಿ ಆಗ್ಬಿಟ್ಟಿದ್ದ.
2 ವರ್ಷ ಮಾಡಿಲ್ಲ, ಆಮೇಲೆ
ಈಗ ಮಾಡ್ತವನೆ ಪಾಪ, ಅವನಿಗೆ ಸಿಗೋದಲ್ವ ಇದೆಲ್ಲ, ಅದಕ್ಕೆ ಅಲ್ವೇನೋ ಅಲ್ವೇನೋ ನಾನೇ ತಗೊಂಡ.
ಬಂದು ಹಿಂಗೆ ಹೋಗಿ ಬರಂ ಬರವ ಅವ ಆಮೇಲೆ
ಇವಾಗೆಲ್ಲ ಕಷ್ಟಪಟ್ಟು ಮಾಡ್ತವನೆ ಪಾಪ. ನೋಡಿ ಜನಗಳೇ, ಕಮೆಂಟ್ ಮಾಡ್ತಾ ಇದ್ರಲ್ಲ ಅವನ ಬಗ್ಗೆ, ಜನಗಳೇ ನೋಡಿ ಏನ್ ಮಾಡ್ತಾನೆ ಅಂತ. ಅವನು ಅವನ ಪಾಡಿಗೆ ಅವನೇನೋ Business ಮಾಡ್ಕೋತವನೆ, ಮತ್ತು ಮನೆ ಕೆಲಸನೂ ಮಾಡ್ಕೊಂತಾನೆ ಎಲ್ಲ. ಬೇರೆ ಏನೇನು ಕೆಲಸ ಮಾಡ್ತಾನೆ ಅಂತ ನಾಳೆ ಬೆಳಗ್ಗೆ ಎದ್ದು ತೋರಿಸ್ತೀನಿ. ಇವತ್ತು ನಾನು ಹೇಳೋ ಅಷ್ಟರಲ್ಲೆಲ್ಲ ಕೆಲಸ ಮಾಡಿದ್ದ ಅಲ್ವೇ ನಮ್ಮ ಬಂಗಾರ?
ಬೆಳಗ್ಗೆ 5:30ಗೆ ಹೇಳ್ತಾನೆ.
ಹ್ಞೂ, ಎದ್ದೇನು ಮಾಡ್ತಾನೆ?
ಎದ್ದು ಅದು ಹಾಲು ಕರೆದು ಹಾಲು ಕೊಟ್ಟು ಬಂದು
ಹಾಂ ಹಾಂ
ಆಮೇಲೆ ಮಲಿಕೆತಾನೆ. ಆಮೇಲೆ ಎದ್ದು ಮತ್ತೆ ಹಸ ಮೈ ತೊಳೆಯೋದು, ಕೊಟ್ಟಿಗೆ ತೊಳೆಯೋದು, ಕಸ ಹಾಕೋದು ಎಲ್ಲ ಮಾಡ್ತಾನೆ.
ಓ ಹಿಂಗೆ ನೋಡಿ, ಅವಾಗ ಏನು ಮಾಡ್ತಾ ಇರ್ಲಿಲ್ಲ, ಸೋಂಬೇರಿ ಬಿದ್ದೋಗಿದ್ದ. ಇವಾಗ ನಮ್ಮಪ್ಪ ಹುಷಾರಿಲ್ಲ, ಕಾಲ್ ಬಿದ್ದೇಟ್ ಮಾಡ್ಕೊಂಡ್ರು ಅಂತ ಎಲ್ಲ ಮಾಡ್ತವನೆ. ಅಯ್ಯೋ ಅಯ್ಯೋ ಆ ಕಡೆ ತಿರ್ಕೊಂಡು ನಗ್ತವನೆ. ಏನು?
ಸ್ವಲ್ಪ ನನ್ನ ಬಗ್ಗೆ ಕೇರ್ ತಗೊಂಡಿರೋದು ಈ ಸರಿನೇ ಅವನು.
ಅಂತ ಅವನೇ ಖುಷಿ ಪಡ್ಲಿಲ್ಲ ಈ ಸರಿ.
ಹ್ಞೂ ನೋಡಿ, ಇವಾಗ ನನ್ನ ತಮ್ಮಂಗೆ ಬುದ್ಧಿ ಬಂದಿದೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನಂಗೆ ಫುಲ್.
ಆವಾಗೆಲ್ಲ ಅಷ್ಟೊಂದು ಇದು ಮಾಡ್ತಿರ್ಲಿಲ್ಲ.
ಇವಾಗ ಹೆಂಗಾಗ್ಬಿಟ್ಟವನಂದ್ರೆ ಜವಾಬ್ದಾರಿ ಇರುವಂಥ ಗಂಡಸಾಗ್ಬಿಟ್ಟಿದ್ದಾನೆ.
ಜಾಸ್ತಿ ಹಂಗಂತ 10 ವರ್ಷದಿಂದ ನೋಡಕ್ಕಾಗದೆ ಇದ್ದಿದ್ದನು ಪಾಪು ಈ ಸರಿ ಅಷ್ಟು ಖುಷಿ ಆಯ್ತೈತೆ ಅಂತ.
ಹ್ಞೂ, ಅವನ ಬೆಂಗಳೂರು ಹೋದಾಗಿಂದನೂ ಸೋಮಾರಿ ಬಿದ್ದಿದ್ದಲ್ಲ, ಅವನೇನು ಮಾಡೋಕ್ಕೆ ಬಿಟ್ಟಿಲ್ಲ, ಮಾಡೇ ಇಲ್ಲ. ಇವಾಗ ಎಲ್ಲ ನಂದು ನನ್ನ ಮನೆ ಅಂತ ಜವಾಬ್ದಾರಿ ಬಂದಿದೆ, ಎಲ್ಲ ಮಾಡ್ಕೋತಾ ಇದ್ದಾನೆ.
ನಾನೇ ಹಾಕಕ್ಕಂತ ಇಲ್ಲೇ ಕೂತಿದ್ದ.
ನೋಡಿ, ಸಕಲೇಶ್ಪುರ್ ಸೈಡೆಲ್ಲ ಮಾರ್ತಿರ್ತಾರಲ್ಲ ರೋಡ್ ಸೈಡ್ ಕಾಫಿ ಕೊಂಬೆದು ಏನೇನೋ ವುಡನ್ ಇಂಟೀರಿಯರ್ಸ್ ಎಲ್ಲ, I mean ಡೆಕೋರೇಷನ್ಗೆ ಅಂತೇಳಿ. ಸೊ ಈ ಥರದ್ದು ಇದರಿಂದನೇ ಮಾಡೋದು. ಕೊಂಬೆಗಳೆಲ್ಲ ಹೆಂಗೆಂಗೋ ಆಗಿರ್ತವೆ, ಅವನ್ನೆಲ್ಲ ಕಡ್ಕೊಂಡೋಗಿ ವೇಸ್ಟ್ ಅಂತ ಇದು ಮಾಡಿದ್ಮೇಲೆ ಅದರೆಲ್ಲ ಆ ಥರ ಮಾಡ್ತಾರೆ. ಆ
ನಿನ್ನಂಗಿರ್ತಾವಂತೆ, ಇವನಂಗೆ ಕೆತ್ತ ರೆಡಿ ಮಾಡ್ತಾರಂತೆ.
ಹಾಂ, ನನ್ನಂಗಿರೋದನ್ನ ನಿನ್ನಂಗೆ ಕೆತ್ತ ರೆಡಿ ಮಾಡ. ಆಯ್ತು ಕಣಪ್ಪ, ನಿನ್ನಂಗೆ ಕೆತ್ತ ರೆಡಿ ಮಾಡ್ಕೊಳ್ಳೋ. ಓ, ನಾವು ಇದನ್ನ ಮಾಡೋಣ. ಇದು ಹೆಂಗಿದ್ರೆ ಒಣಗೋಗಿದೆಯಲ್ಲ ಗಿಡ ಅಲ್ಲಿ. ಬಾರೋ, ನನ್ನಂಗಿರೋದನ್ನ ಕೆತ್ತು ಬಾರೋ, ನೀನು ಹೇಳ್ದಲ್ಲ ರೆಡಿ ಮಾಡ್ತೀನಿ ಅಂತ. ನೋಡಿ, ಈ ಥರ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಇದ್ದಿದ್ದನ್ನ ಡಿಸೈನ್ ಮಾಡಿ, ಅದಕ್ಕೆ ಡಿಸೈನ್ ಏನು ಮಾಡೋಕ್ಕೋಗಲ್ಲ, ಅದ್ರ ಮೇಲ್ಗಡೆ ಸ್ಕಿನ್ ಪೀಲ್ ಆಫ್ ಮಾಡಿ
ಅದೇನು ಮಾಡ್ತಾರೆ ಅವೆಲ್ಲ ಕೆತ್ತಿ.
ಪಾಲಿಶ್ ಮಾಡಿ.
ಪಾಲಿಷ್ ಮಾಡ್ತಾರೆ. ನಂಗೆ ಅದು ಗೊತ್ತಾಗ್ಲಿಲ್ಲ ಎಷ್ಟೋ ತನಕ. ನೀನು ಮರ ತಪ್ಕೊಂಡು ಹಾಡು ಹೇಳ್ತಾ ಇದ್ಯಾ? ಹಾಂ,
ಹ್ಞೂ, ಮರ ತಪ್ಕೊಂಡು ಆಡಾಡ ಅಂತ ವಯಸ್ಸು.
ಯಾಕೆ ಅದಕ್ಕೆ ಏಜ್ ಬೇರೆ ಇದೆಯಾ?
ಮತ್ತೆ
ಹ್ಞೂ,
ಅಂದ್ರೆ ಆ ಏಜಲ್ಲಿ ಆಡಿದೀಯ.
ಅಯ್ಯೋ ಏನ್ ಖುಷಿ ಅಯ್ಯೋ ಗಂಡಂಗೆ. ನೋಡಿ, ಇದು ಹುಳಿ ಸೊಪ್ಪು.
ಏನ್ ಕೆಲಸ?
ಅವಾಗ ನಾವು ಚಿಕ್ಕದ್ರಲ್ಲೆಲ್ಲ ಇರ್ಬೇಕಾದ್ರೆ ಹುಡುಕಿ ತಿಂತಿದ್ವಿ. ಇದು ಹುಳಿ ಹುಳಿ ಇರುತ್ತಲ್ಲ ಅದು ಸೊಪ್ಪು. ಇದಕ್ಕೇನಂತಾರಮ್ಮ? ಹುಳ್ಳು. ನಾನು ಹುಳಿ ಸೊಪ್ಪು ಅಂದ್ರೆ ನಮ್ಮಮ್ಮ ಹುಳ್ಳುನ್ ಸೊಪ್ಪು ಅಂತೆ.
ಹುಳ್ಳೊಂದು ಸೊಪ್ಪು, ಪುಳು ಪುಳು.
ಹುಳ್ಳು, ಪುಳು, ಪುಳು, ನಮ್ ಪುಳು
ನಿಂಪುಳು.
ಅವಂದೇ ನಮ್ ಪುಳು ಸೊಪ್ಪು ಅಂತ. ಇದು ಫುಲ್ ಹುಳಿ ಹುಳಿ ಇರುತ್ತೆ. ಸಖತ್ತಾಗಿ ಕಾಣಿಸ್ತಿದೆ ಪುಳ. ಇವಾಗ ಅವಾಗಲೇ ವಿಡಿಯೋ ಎಲ್ಲ ಮಾಡಿದಾಗ ಸಿಕ್ಲೇ ಇಲ್ಲ ಕರೆಕ್ಟಾಗಿ. ಈಗ ನೋಡು ಎಷ್ಟು ಹತ್ರದಿಂದ. ಇದ್ರಲ್ಲಿ ಕಲರ್ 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 ಥರ ಇರುತ್ತೆ ನಮ್ಮೂರಲ್ಲೆಲ್ಲ. ಆದರೆ ಇವಾಗ ಸಿಗ್ತಾ ಇಲ್ಲ. ಇದು ಕಾಡು ಗುಲಾಬಿ. ಈ ಹೂಗಳೇ ಎಷ್ಟು ಚೆನ್ನಾಗಿದೆ. ಇದು ಸುಂಡೆಕಾಯಿ ಗಿಡ, ಇದರಲ್ಲೂ ಒಂದು ಹೂವು ಬಿಟ್ಟಿದೆ. ಇದು ಒಳ್ಳೆ ಮಲ್ಲಿಗೆ ಹೂವು ಥರ ಇದೆ. ಇದು ಮುಟ್ಟಿದ್ರೆ ಮುನ್ನೆ ಹೇಳಿದ್ನಲ್ಲ ಅದು. ಈ ಕಾಡು ಗಿಡಗಳ ಹೂವುಗಳೇ ಸೂಪರ್ ಆಗಿರುತ್ತೆ. ಏನೇನೋ ನೋಡಿ ಹಿಂಗೆ. ಇದೆಲ್ಲ ಬೊರ್ಲು ಕಡ್ಡಿ ಗಿಡಗಳು. ನಮ್ಮ ಕಡೆ ಎಲ್ಲ ಕಸ ಗುಡ್ಸೋಕ್ಕೆ ಅಂತೇಳಿ, ಹಾಂ ಈ ಕಡೆ ಇದೆ ಕಸ ಗುಡ್ಸೋಕ್ಕೆ ಇದೇ ಕಡ್ಡಿಗಳನ್ನ ಯೂಸ್ ಮಾಡೋದು.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ಪೊರಕೆ ಕಡ್ಡಿ ಅಂತ ನೀವು ತೆಂಗಿನ ಗರಿ ಕಡ್ಡಿ ಯೂಸ್ ಮಾಡ್ತೀರಲ್ಲ ಸಿಟಿ ಕಡೆ ಜನ, ಹಂಗೆ ಯೂಸ್ ಮಾಡಲ್ಲ, ಇದು ಜಾಸ್ತಿ ಯೂಸ್ ಮಾಡ್ತಾರೆ. ಬಲ್ತಾದ್ಮೇಲೆ ಇದನ್ನು ಕಟ್ ಮಾಡಿ ಪೊರಕೆ ಥರ ಕಟ್ಕೊಂಡು ಗುಡ್ಸೋದು. ನೋಡಿ, ಇದ್ರಲ್ಲಿ colour colour variety variety colour colour ಎಲ್ಲ ಇರುತ್ತೆ. ಎಷ್ಟು ಚಂದ ಇದೆ. ಇದನ್ನೆಲ್ಲ ಸಿಟಿ ಕಡೆ ಎಷ್ಟೊಂದು ಕಡೆ ಹಾಕಿದಾರೆ ಗೊತ್ತಾ, ಚಿಕ್ಕ ಚಿಕ್ಕ ಗಿಡ ಇದರಲ್ಲೇ ಹೈಬ್ರಿಡ್ ಮಾಡಿ.
ನಾನು ಹಾಕಿದ್ದೀನಿ
ಎಲ್ಲಿ? ಹೌದಾ, ಶೋಗೆ.
ಇದರಿಂದ ತಂದು.
ಇದರಲ್ಲಿ ನೋಡಿ ಎಷ್ಟು ಚಂದ ಇದಾವೆ ಹೂವು. ಇದು ನಮ್ಮನೆ ಕರು, ಇರೋದು ಒಂದೇ ಹಸು ಒಂದೇ ಕರು. ಇದ್ರ ಅವ್ವನೇ ಈಗ ನಮ್ಮ ಮನೆಗೆ ಹಾಲು ಕೊಡೋದು. ಇದಕ್ಕೆ ಹೆಸರಿಟ್ಟಿಲ್ವಾ? ಆ ಹೆಸರಿಟ್ಟೆ ಮರ್ತೋಯ್ತಂತ. ಹುಡ್ಗನ ಹುಡ್ಗಿನ? ಹುಡ್ಗಿ, ಬಿಳ್ಕಿ, ಬ್ಲಾಕ್ ಅಂಡ್ ವೈಟಿ ಅಂತ ಹೆಸರಿಡು. ಅವನಪ್ಪ ಬರಪ್ಪ, ಬಾ ಬಾ, ಏನು ಮಾಡಲ್ಲ ಬಾ, ಏನು ಮಾಡಲ್ಲ ಬಾ, ಏನು ಮಾಡಲ್ಲ ಬಾ.
ಅದು ಏನೋ ಮಾಡ್ತೀನಿ ಅಂತ ಹೆದರುತ್ತೈತೆ ಪಾಪ. ಏನು ತಂದಿಲ್ಲ ತಿನ್ನಕ್ಕೆ, ಏನು ತಂದಿಲ್ಲ. ಕೈ ನೋಡಿದ್ರೆ ಹಿಂಗೆ ಮಾಡಬಾರ್ದು ಅಂತ ಅಂತಾರೆ ನಮ್ಮ ಮನೇಲಿ, ಹಿಂಗಾದ್ರೆ ಹಾಯಕ್ಕೆ ಬರುತ್ತೆ ಅಂತ. ನೋಡಿ ಇಲ್ಲಿ ನನ್ನ ತಮ್ಮ ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತವನೆ. ಅವನೇ ಕಾಣಿಸ್ತಾ ಇಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ. ಅಲ್ಲಿ
ಅಮ್ಮ, ಈ ಚಟ್ನಿ ಹರಿತಾನೆ ಇಲ್ಲ.
ಅದೆಲ್ಲ ಹರಿತಿತ್ತವ? ಈ ಚಾಕ್ನೆ ತಗೋಗಿದ್ರೆ ಎಷ್ಟೋ ಹರಿಯೋದೇನ.
ಆದ್ರೂ
ಗೇಟಿಗೆ ಬಡಿ ಮಾಡ್ತಾ ಇರೋದು, ಬಡಿ ಹುಡುಕ್ತಿರೋದು, ಕಡಿಯಕ್ಕೆ ಹೋಗಿರೋದು. ಎಷ್ಟೆಲ್ಲ ಕಷ್ಟಪಟ್ಟು ನೇತಾಕೋ ಅದಕ್ಕೆ.
ಆ ಕಡಲಿಗೆ ಬೀಳಿ.
ಕಾಡೊಳಗೆ ಬೀಳದ್ಮೇಲೆ ಎತ್ಕೊ ಬರ್ತೀವಿ ನಾವು. ಅದು ಇವತ್ತಿನ ಕಾಲಕ್ಕಾಗಲ್ಲ. ಫುಲ್ ಅರಸಾಹಸ ಮಾಡ್ತವನೆ. ಮೇಲ್ಗಡೆ ಬಳ್ಳಿ ಬೇರೆ ಸುತ್ಕೊಂಡಿದ್ದಾವೆ.
ಹಂಬಿ ಹಿಡ್ಕೊಂಡೆ ಸುತ್ಕೊಂಡಿತ್ಕನವ.
ಹಾ, ಬೀಳ್ತು ಬೀಳ್ತು.
ನಿಧಾನ ಮಗನೇ.
ಅದನ್ನ ಎತ್ಕೊಂಡು ಹೋಗೋದಾದ್ರೂ ಹೆಂಗೆ, ಅಷ್ಟು ದೊಡ್ಡದಿದೆಯಲ್ಲ ಈಗ.
ಇನ್ನೊಂದು ಎಂತದ?
ಫುಲ್ ಮಳೇಲಿ ನೆನ್ಕೊಂಡು ಹಿಂಗೆಲ್ಲ ಬಡಿ ಎತ್ತ ಕೆಲಸ ಮಾಡ್ಕೊಂಡು ಸಾಕು ಬೇಕಾ? ಮಳೇಲಿ ನೆನ್ಕೊಂಡೇ ಎಲ್ಲ ಕೆಲಸ ಮಾಡ್ತವನೆ ಫುಲ್. ನೋಡಿ ನೋಡಿ, ಅವನೇನು ಕೆಲಸ ಮಾಡಲ್ಲ ಅಂತ ಅಂತಿದ್ದ ಜನಗಳೇ, ಎಷ್ಟೆಲ್ಲ ಕೆಲಸ ಮಾಡ್ತವನೆ. ಕಣ್ ತುಂಬ್ಕೊಳ್ಳಿ. ನೋಡಿ, ನಮ್ಮಮ್ಮನ ನೈಟಿ ಚೇಂಜ್ ಆಗಿದೆ, ಆದರೆ ಮಾಡ್ತಿರೋ ಕೆಲಸ ಹಿಂಗೆ. ತೂ ಅಂದ್ರೆ ನಿಮ್ಮನೆ ಲಕ್ಷ್ಮಿ ಅಂತೀಯ, ಮತ್ತೆ ತೂ ಅಂತಿದ್ಯಾ? ನೋಡಿ, ನಮ್ಮನೇಲಿರೋ ಏಕಮಾತ್ರ ಹಸು ಇದೊಂದೇ. ಇದು ಇದ್ರ ಮಗಳು ಅಷ್ಟೇ ಇರೋದು ನಮ್ಮ ಮನೇಲಿ. ದೊಡ್ಡ ಗಂಟೆ ಹಾಕ್ಬಿಟ್ಟು ಅದೆಲ್ಲ ಹೋಗಿದ್ರೆ ಗೊತ್ತಾಗ್ಬೇಕಂತ ಡಣ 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 ಅನ್ಸ್ಕೊಂಡು ಓಡಾಡೋದು. ನಮ್ಮಮ್ಮ ಅದ್ರ ಹಿಂದ್ಗಡೆ ಸುತ್ತೋದು. ಇವನೇ ನಮ್ಮನೆ ಸುಬ್ಬ, ಸೈಲೆಂಟ್ ಕೂತವನ್ ಫಸ್ಟ್ ಟೈಮ್. ಅಣ್ಣ ಒಂಚೂರು ತಿರ್ಗೋ, ಮುಖ ತೋರ್ಸು ಅಣ್ಣ. ಆ ಕಡೆ ತಿರ್ಗಿನ ನಕೊಂಡಿದ್ ಸಾಕು, ಈ ಕಡೆ ತಿರ್ಗೋ. ಕೆಲಸ ಮಾಡ್ತೀನಿ ಅಂತಿದ್ದೆಲ್ಲ ತೋರ್ಸೋದ್ ಬೇಡವಾ? ನನ್ನ ಹತ್ರ ಬಂದ್ರೆ ಒದೆಯುತ್ತಾ?
ಹ್ಮ್
ಬರೋದ್ ಬೇಡವಾ? ಸೀರಿಯಸ್ ಆಗಿ ಹೇಳು.
ಹ್ಮ್.
ಹ್ಞೂ ಹ್ಞೂ ಅನ್ನೋದು ಬಿಟ್ಟು ಬೇರೆ ಏನೋ ಗೊತ್ತಿಲ್ವಾ ನಿಂಗೆ? ಆ ನೋಡಿ ಅಲ್ಲಿ ಆ ಕಡೆ ತಿರ್ಕೊಂಡು ನಗ್ತವನಲ್ಲಿ ಕೂತ್ಕೊಂಡು. ಈ ಹಸ ಹೆಂಗಂದ್ರೆ, ನಮ್ಮಪ್ಪ ಇವನು ಆದ್ರೆ ಏನು ಮಾಡಲ್ಲ, ನಮ್ಮಮ್ಮ ಹೋದ್ರೂ ಹತ್ರಕ್ಕೆ ಬಿಟ್ಕೊಳ್ಳಲ್ಲ. ಅದೇನಪ್ಪ, ಮುಂಚೆ ಇದ್ದಿದ್ದ ಹಸುಗಳೆಲ್ಲ ಹಿಂಗೆಲ್ಲ ಹಿಂಸೆ ಕೊಡ್ತಿರ್ಲಿಲ್ಲ. ಎಷ್ಟು ಲೀಟ್ರ್ ಕೊಡುತ್ತಾ?
50.
ಕರೆಕ್ಟಾಗಿ ಹೇಳು.
5.
5 ಲೀಟ್ರ್ ಹಾಲು ಕೊಡುತ್ತೆ. ಈ ಫುಲ್ ಇದ್ರ ಮೇಂಟೆನೆನ್ಸ್, ಕೊಟ್ಟಿಗೆ ಮೇಂಟೆನೆನ್ಸ್ ಎಲ್ಲ ಇವಂದೆ. ನಾವಪ್ಪ ಕಾಲೇಟಾಗಿ ಮನೆಯಲ್ಲಿ ಕೂತ್ಕೊಂಡಾಗಿಂದ ಎಲ್ಲದನ್ನು ಮಾಡ್ತಾವನೆ. ನೋಡಿ ಜನರೇ, ಕೇಳ್ತಿದ್ರಲ್ಲ ಏನು ಮಾಡ್ತಾವನೆ ಲೋಹಿತ, ಇನ್ನೂ ಹಂಗೆ ಸುಮ್ಮನೆ ತಿರ್ಕೊಂಡಿರ್ತಾನ ಅಂತ.
ಏಯ್.
ಹಿಂಗೆಲ್ಲ ಕೆಲಸ ಮಾಡ್ತಾನೆ. ಇನ್ನಾದರೂ ಕ್ವೆಶ್ಚನ್ ಮಾಡೋದು ಬಿಡಿ. ಇದ್ರ ಜೊತೆಗೆ ಅವ್ನ ಬಿಸ್ನೆಸ್ಸು ಮಾಡ್ತಾ ಇದ್ದಾನೆ, ಗೊತ್ತಾಯ್ತಾ? ಅವನಿಗೂ ಜವಾಬ್ದಾರಿ ಇದೆ. ಇದಕ್ಕೇನು ಹೆಸರಿಟ್ಟಿದ್ಯಾ?
ಇಂಚರ.
ಏಯ್ ಹೇಳು, ಇಂಚರ ಹೊಡಿಕೊಂಬಂದು ಹೊಡಿತಾಳಷ್ಟೇ ಆಮೇಲೆ.
ಇಂಚರನ್ ಬರ್ತಡೇ ದಿನ ಹುಟ್ಟಿದ್ದದು.
ಹೌದಾ?
ಹ್ಞೂ.
ಹಂಗಾರೆ ಇಂಚರನೇ. ಇಂಚರ ನೋಡವ, ಇಂಚರ ಇಲ್ದಿದ್ರೆ ಚಂದನ ಅಂತ ಹೆಸರಿಡು ಅಷ್ಟೇ.
ಮಂಜುವಾದ ಅಣ್ಣಂಗಿಲ್ ಪೇನೆ ತಗೋಬಾ.
ಓಯ್ ನೋಡಿ, ಈಗ ಆಲ್ರೆಡಿ ಹಾಲು ಕರ್ಕೊಂಡು ಹಾಲನ್ನ ಕೊಡೋಕ್ಕೆ ಡೈರಿಗೆ ಬೇರೆ ಹೋಗ್ತಾ ಇದ್ದಾನೆ. ಏನು ಮಾಡ್ತಿದ್ಯಾ ಚಿನ್ನ?
ದನ ಕಚ್ಚಿದ್ದೀನಿ.
ದನ ಕಾಯ್ಕೊಂಡು. ಇಂಥದ್ದೊಂದು ಬೇಕಿತ್ತಾ?
ನಮ್ಮ ಬಾಸ್ ಹೇಳಿದ್ರು ಸಗಣಿ ಗುಡಿಸ್ಬೇಕು ಅಂತ.
ಏನು?
ಸಗಣಿ ಇದಕ್ಕೆ ಒಳ್ಳೇದು.
ಹಾಂ. ಆಹಾ, ಯಾರು ನಿಮ್ಮ ಬಾಸು?
D boss.
ಅಯ್ಯ ನೀನು ಮಕ್ಕೆ, ನಿನ್ನೆ ಒಂದೇ ದಿನ ಇಷ್ಟೊಂದು ಹಾಕಾಯ್ತಾ ಇದು?
ಇಲ್ಲ, ಒಂದು ತಿಂಗಳದು.
ಅಯ್ಯೋ ರಾಮ, ಐಸ. ಈಗ ಕದ್ರಲ್ವಾ ಕರೆಕ್ಟಾಗಿ ಗೋಬರ್ ಗ್ಯಾಸು? ಡೈಲಿ ತೊಳಿತೀಯ ಹಸಕರು? ಆ ಉಜ್ಜದ್ ಗಿಜ್ಜದಿಲ್ವಾ?
ಹಾಂ. ಅದಕ್ಕೆ
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.